ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೇಳಿ ಕೇಳು ಹಂಗ ಇಲ್ರಿ. ಇವತ್ತಿನ ದಿವಸ ಬಹಳ ಶ್ರೇಷ್ಠವಾದ ದಿವಸ. ವೈಶಾಖಶುದ್ಧ ದಶಮಿಯ ದಿವಸ, ವೆಂಕಟರಮಣ ಪದ್ಮಾವತಿ ಮದುವೆಯಾದ ದಿವಸ, ವೆಂಕಟರಮಣನ ಮದುವೆಯಾದ ದಿವಸ. ಇವತ್ತಿನ ದಿವಸ ಬಹಳ ಶ್ರೇಷ್ಠವಾದದ್ದು. ಹಾಗೆ ಇನ್ನೂ ಒಂದು ನಮ್ಮ ದೇಶದ ಎಲ್ರಿಗೂ ಖುಷಿ ಸುದ್ದಿ ಅಂತಂದ್ರೆ ಆಪರೇಷನ್ ಸಿಂಧೂರ. ಎದ್ದ ತಕ್ಷಣನೇ ನ್ಯೂಸ್ ನೋಡಿದ್ವಿ, ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಯಾಕಂದ್ರೆ ಅಲ್ಲಿ ಏನು ಜಮ್ಮು ಕಾಶ್ಮೀರದೊಳಗೆ ನಡೆದ ಘಟನೆಯನ್ನು ನೆನೆಸ್ಕೊಂಡ್ರೆ ಇನ್ನೂ ಕಣ್ಣೊಳಗೆ ನೀರು ಹೋಗ್ತಾವ. ಆಪರೇಷನ್ ಸಿಂಧೂರ ಅಂತ ಹೇಳಿ ಕೇಳಿದ ತಕ್ಷಣ ಎಷ್ಟು ಅರ್ಥಪೂರ್ಣ ಅದು, ಎಷ್ಟು ಅರ್ಥವನ್ನು ಕೊಡ್ತದೆ. ಎಷ್ಟು ಅರ್ಥ ಕೊಟ್ಟರೂ ಕೂಡ ಎಲ್ಲಾನು ಒಂದು ಒಳ್ಳೆಯ ಅರ್ಥವನ್ನೇ ಕೊಡುವಂಥದ್ದು ಆಪರೇಷನ್ ಸಿಂಧೂರ. ಎಷ್ಟು ಅದನ್ನು ವಿಚಾರ ಮಾಡಿ ಹೆಸರು ಇಟ್ಟಿರ್ಬೋದು ಅಂಥೇಳಿ ಕೇಳಿದ್ರೇ ಖುಷಿಯನ್ನು ಕೊಡ್ತದ. ಅದು ಕೂಡ ಇವತ್ತೇ ನಡೆದದ್ದು ಆಪರೇಷನ್ ಸಿಂಧೂರ. ಹೀಗಾಗಿ ಇವತ್ತಿನ ದಿವಸ ಭಾಳ, ಅದೇ ನಾವು ಇವತ್ತು ಒಂದು ದೇವ್ರ ಮನೆಯಲ್ಲಿ ಪೂಜೆ ಆಗಲಿ, ದಿನನಿತ್ಯ ಒಂದಿಷ್ಟು ಸ್ತೋತ್ರಗಳನ್ನು ಹೇಳಿದ ತಕ್ಷಣ ಎಲ್ಲರೂ ಅಂತೀವಿ, ಇಂದಿನ ದಿನವೇ ಶುಭ ದಿನವು, ಇಂದಿನ ವಾರ ಶುಭವಾರ, ಇಂದಿನ ನಕ್ಷತ್ರ ಶುಭ ನಕ್ಷತ್ರ, ಇಂದಿನ ಯೋಗ ಶುಭ ಯೋಗ, ಇಂದಿನ ಕರ್ಣ ಶುಭ ಕರ್ಣ, ಇಂದಿನ ತಾರೆ ಶುಭ ತಾರೆ, ಇಂದಿನ ದಿನವೇ ಶುಭ ದಿನವು ಅಂತ ಎಷ್ಟು ಚಂದ ನೋಡ್ರಿ. ಅದು ಖರೇನೆ ನೋಡ್ರಿ, ಇವತ್ತು ಈ ಹಾಡು ಇವತ್ತಿಗೆ ಸಾರ್ಥಕ ಅಂತ ಅನಿಸ್ಲಿಕತ್ತದ. ಯಾಕಂದ್ರೆ ಇವತ್ತಿನ ದಿವಸ ಅಷ್ಟು ಮಹತ್ವದ್ದು, ಎಲ್ಲರೂ ನಾವೆಲ್ಲ ಸಂಭ್ರಮಿಸುವ ದಿವಸ, ಅಷ್ಟು ಖುಷಿ ದಿವಸ ನೋಡ್ರಿ. ಇವತ್ತು ಸಿಂಪಲ್ ಆದ ರಂಗೋಲಿ ಹೆಂಗ ಅನಿಸ್ತು? ಹಂಗ ಒಂಚೂರು ಮುಂಜಾನೆ ಮಾತು ಹೇಳೋಣ್ರಿ. ಉದುರುವ ಎಲೆ ಅರಳಿದ ಹೂವು, ಉದುರುವ ಎಲೆ ಅರಳಿದ ಹೂವು, ಉರಿಯುವ ದೀಪ, ಇವುಗಳಿಂದ ನಾವು ಅರ್ಥ ಮಾಡಿಕೊಳ್ಳಬೇಕಾದ ಅಂಶ ಏನೆಂದರೆ, ಈ ಪ್ರಪಂಚದಲ್ಲಿ ಯಾವುದೂ ಶಾಶ್ವತವಲ್ಲ, ಎಲ್ಲ ನಶ್ವರ. ಇದ್ದಷ್ಟು ಕಾಲ ಎಲ್ರಿಗೂ ಉಪಯೋಗಿಗಳಾಗಿರಬೇಕು. ನಾವು ನಿಸ್ವಾರ್ಥಿಯಾಗದೆ ನಮ್ಮಿಂದ ಇನ್ನೊಬ್ಬರಿಗೆ ಉಪಯೋಗವಾಗುವಂತೆ ನಾವಿರಬೇಕು ಅಂತ ಹೇಳ್ತಾ ಇವತ್ತಿನ ವಿಶೇಷ ಏನು ಅಂತ ನೋಡೋಣ್ರಿ. ಬರ್ಷನ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡು, ರಂಗೋಲಿ ಹಾಕ್ಕೊಂಡು, ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಸ್ಟಾರ್ಟ್ ಮಾಡೋಣ್ರಿ. ರಂಗೋಲಿ ಅಂತೂ ಹಾಕಿ ಆಯಿತು. ಇವತ್ತಿನ ಸ್ಪೆಷಲ್ ಅಂತಂದ್ರೆ ನಿಮಗೆಲ್ಲ ಗೊತ್ತೇ ಇರ್ತದೆ, ಇವತ್ತು ಪದ್ಮಾವತಿ ವೆಂಕಟರಮಣನ ಮದುವೆ ಆದ ದಿವಸ, ಅದಕ್ಕೆ ಒಂಚೂರು ನೈವೇದ್ಯ ಮಾಡ್ಬೇಕಲ್ರಿ. ಅದಕ್ಕೇನದ, ನಾನು ನಿನ್ನೆ ರಾತ್ರಿನೇ ಇವು ಹೆಸರು ಕಾಳು ನೀರೊಳಗೆ ತೊಳೆದು, ಯಾಕಂದ್ರೆ ಇದಕ್ಕೆಲ್ಲ ಪೌಡ್ರ್ ಹಾಕಿರ್ತಾರಲ್ರಿ, ನೀರೊಳಗೆ ತೊಳೆದು ಒಣ ಹಾಕಿದ್ದೆ. ಹಾಗೆ ಒಂದು 2 ನಿಮಿಷ ನೀರು ತೊಳೆದು ಒಣ ಹಾಕಿಬಿಡೋದು. ನಾವು ಬೇಕಂದ್ರೆ ಫ್ಯಾನ್ ಕೆಳಗೆ ಇಟ್ಟರು ಕೂಡ ಒಂದು 10 ನಿಮಿಷನಾಗ ಆರ್ತಾವ್ರಿ. ಅವೇನು ಫುಲ್ ಹಸಿ ನೆನೆಸಿರಂಗಿಲ್ಲ, ಏನಿಲ್ಲ. ತೊಳೆದು ಒಣ ಹಾಕಿದ್ದೆ. ಅವನ್ನ ಈಗ ಹುರಿಲಿಕತ್ತೀನಿ, ಚೆಂದಾಗಿ ಹುರಿದು ಇಟ್ಕೋತೀನಿ. ಇದನ್ನು ಪೌಡ್ರ್ ಮಾಡಿ ಹೆಸರು ಉಂಡೆ ಮಾಡ್ಲಿಕತ್ತೀನಿ ರೀ ನೈವೇದ್ಯಕ್ಕೆ. ಅದ್ರ ಜೊತೆ ಜೊತೆಗೆ ವೆಂಕಟರಮಣನಿಗೆ ಇಷ್ಟವಾದ ಬುಂದಿ ಮಾಡ್ಲಿಕತ್ತೀನಿ ರೀ. ಖಾರ ಬುಂದಿ ಮತ್ತು ಸ್ವೀಟ್ ಬುಂದಿ, ಅದ್ರ ಜೊತೆಗೆ ಹೆಸರು ಕಾಳು ಉಂಡಿ, ಹೆಸರು ಕಾಳಿಂದು ಹೆಸರು ಉಂಡಿ ಮಾಡ್ಲಿಕತ್ತೀನಿ. ಈಗ ಹೆಸರು ಕಾಳು ಹುರ್ಕೋತಾನೆ ಒಂದು 7-8 ಯಾಲಕ್ಕಿ ಪುಡಿ ಮಾಡಿ ಇಟ್ಕೋತೀನಿ. ಮತ್ತು ಹಂಗೆ ಮನುಕ, ಗೋಡಂಬಿ, ಏಲಕ್ಕಿ ಅಂತೂ ಆಯಿತು, ಲವಂಗ ಇವಿಷ್ಟು ಇಟ್ಕೊಂಡೇನ್ರಿ. ಮತ್ತು ಬುಂದಿ ಮಾಡ್ತೀನಿ. ಬಹಳ ಈಸಿ ಮೆಥಡ್ ಅದ. ಮಸ್ತ್ ಬುಂದಿ ಅಂತೂ ಬಂದಾವ. ನೀವು ಕೂಡ ಹೆಂಗೆ ಮಾಡ್ತೀರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇನ್ನೂ ಒಂದು, ಈಗ ಬುಂದಿ ಮಾಡ್ತಿರ್ತಾರೆ ಅಡುಗೆಯವ್ರದ್ದು ನೋಡ್ತೀವಿ ನಾವು. ನೋಡಿ ಅವ್ರನ್ನ ನಾವು ಫಾಲೋ ಮಾಡ್ಲಿಕ್ಕತ್ರ ಅಷ್ಟು ಈಸಿಯಾಗಿ ನಮಗೆ ಬರಂಗಿಲ್ಲ ರೀ. ಅದಕ್ಕಿಂತ ಇನ್ನೊಂದು ಈಸಿ ಮೆಥಡ್ನ ಇವತ್ತು ಫಾಲೋ ಮಾಡಿ ಮಾಡ್ಲಿಕತ್ತೀನಿ. ಮೊನ್ನೆ ಒಮ್ಮೆ ಈಗೊಮ್ಮೆ ನಾ ತೋರಿಸಿದ್ದೆ ನಿಮಗೆ, ನಾ ದಸರಾ ಒಳಗೆ ಮಾಡಿದ್ದೆ, ಅವಾಗೂ ಕೂಡ ಚಲೋ ಬಂದಿದ್ದು ರೀ. ಈಗೂ ಎರಡು, ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಮೆಥಡ್ ಅದ, ಅವಾಗ ಮಾಡಿದ್ದು ಸ್ವಲ್ಪ ಡಿಫ್ರೆಂಟ್ ಇತ್ತು. ಅದಕ್ಕೆ ನೀವು ಎರಡರೊಳಗೆ ಯಾವ್ದು ಫಾಲೋ ಮಾಡ್ತೀರಿ ಮಾಡ್ಬೋದು. ಈಗ ಪಾಕ ಮಾಡ್ಲಿಕತ್ತೀನಿ. ಒಂದು ಬೌಲ್ ಸಕ್ರೆ, ಸಕ್ರೆ ಮುಣುಗುವಷ್ಟು ಅಷ್ಟ ನೀರು ಹಾಕೋಬೇಕ್ರಿ, ಭಾಳ ಹಾಕೋಬಾರ್ದು. ಸಕ್ರೆ ಮುಣುಗುವಷ್ಟು ಅಷ್ಟ ನೀರು ಹಾಕ್ಕೊಂಡು ಕೈ ಆಡಿಸ್ಕೋತ ಇರಬೇಕು. ಆ ಕಡೆ ಪಾಕ ರೆಡಿ ಆಗ್ತಿರ್ತದ, ಸಣ್ಣ ಹಿಟ್ಟು. ಈ ಕಡೆ ಏನದ ಕಡಲೆ ಹಿಟ್ಟು. ಮತ್ತು ಕಡಲೆ ಹಿಟ್ಟು ಅಂಗಡಿ ಒಳಗೆ ತರಿಸಿದ್ದು ಬಜಿ ಹಿಟ್ಟಂತ ಏನು ಸಿಗ್ತದಲ್ರಿ, ಆ ಹಿಟ್ಟು ತರಿಸಿ ಮಾಡ್ರಿ, ಭಾಳ ಚಲೋ ಬರ್ತಾವ್ರಿ. ಮನೆ ಒಳಗೆ ಕಡಲೆ ಹಿಟ್ಟಿದ್ರೆ ಅದನ್ನು ಮಾಡ್ರಿ, ನಡೀತದ. ಬಟ್ ಇದು ಮಾತ್ರ ಸೇಮ್ ನಾವು ಹೊರಗಡೆ ಹೆಂಗೆ ತೊಗೊಂಡು ಬರ್ತೀವಿ ಬುಂದಿ ಅಥವಾ ಅಡುಗೆಯವ್ರು ಮಾಡಿರ್ತಾರಲ್ಲ ಹಾಗೇ ಆಗಿರ್ತದ್ರಿ. ಇದನ್ನು ಭಜಿ ಹಿಟ್ಟು ಹೆಂಗೆ ಕಲಿಸ್ಕೋತೀವಲ್ಲ, ಗಂಟು ಗಂಟು ಏನೂ ಇರಬಾರ್ದು, ಸಾಫ್ಟಾಗಿ ಚೆಂದಾಗಿ ಕಲಿಸ್ಕೋಬೇಕ್ರಿ. ಭಾಳ ಗಟ್ಟಿನೂ ಆಗಬಾರ್ದು, ಭಾಳ ರಾಡಿನೂ ಆಗಬಾರ್ದು. ಈಗ ನೋಡ್ಲಿಕ್ಕತ್ತೀರಲ್ಲ, ಈ ಸೈಜ್ ಒಳಗೆ ಇರಬೇಕು. ಅಂದ್ರೆ ನಾವೀಗ ಇಡ್ಲಿ ಹಿಟ್ಟು, ದೋಸೆ ಹಿಟ್ಟು ಮಾಡಿರ್ತೀವಲ್ಲ, ಆ ಸೈಜ್, ಆ ಟೈಪ್ ಆಗ್ಬೇಕ್ರಿ. ಈಗ ನಾನು ಹೆಂಗೆ ಮಾಡ್ಲಿಕತ್ತೀನಿ ಅಂತಂದ್ರೆ, ಜಾರಿ ಸೌಟು, ನಮ್ಮ ಮನೆಯೊಳಗೆ ಜಾರಿ ಸೌಟು ಸಣ್ಣದದ, ದೊಡ್ಡದು ತರಬೇಕಾಗಿದ್ರಿ. ಹೇಳೇನಿ ನಮ್ಮ ಮನೆಯವ್ರಿಗೆ ಇವತ್ತು ದೊಡ್ಡದು ತೊಗೊಂಬರ್ರಿ ಅಂತ. ತಂದ್ರಂದ್ರೆ ಇನ್ನೊಂದು ಸರಿ ಅದನ್ನ ಮಾಡಿ ತೋರಿಸ್ತೀನಿ. ಈಗೇನದ, ಎಣ್ಣೆ ಹಾಕ್ಕೊಂಡೆ, ಒಂದು ಬೌಲ್ನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಕರ್ಕೊಂಡು ತಕ್ಕೋತೀನಿ ರೀ.
ಈಗ ಜಾರಿ ಸೌಟ್ನ್ಯಾಗಿಂದ ಏನು ಬರ್ತಾವಲ್ಲ, ಅವ್ನು ಚಂದನು ಬಂದದ್ದು ಅವ್ನು ತೆಗೆದಿಟ್ಕೊಳ್ಳೋದ್ರಿ. ದಪ್ಪ ದಪ್ಪಾಗಿ ದೊಡ್ಡ ದೊಡ್ಡ ಬಂದಿರ್ತಾವಲ್ಲ, ಅವನ್ನೇನದ ಮಿಕ್ಸಿಗೆ ಹಾಕಿ ತಕ್ಕೊಂಡು ಬಿಡ್ತೀನಿ. ಯಾಕಂದ್ರೆ ಈಗೇನು ಪಾಕ ಹಿಡ್ಕೊಳಿಕ್ಕೆ ದೊಡ್ಡ ದೊಡ್ಡ ಆಗಿದ್ದು ಅಂದ್ರೆ ಉಂಡಿನೂ ಸರಿಯಾಗಿ ಬರಂಗಿಲ್ಲ ರೀ. ಅದಕ್ಕೆ ಪಾಕ ಹಿಡ್ಕೊಳಿಕ್ಕೆ ಒಂದು ಸ್ವಲ್ಪ ಪೌಡ್ರ್ ಟೈಪ್ ಏನರ ಬೇಕಲ್ರಿ. ಅದ್ರ ಸಲುವಾಗಿ ನಾನು ದೊಡ್ಡ ಸಣ್ಣ ಕೂಡ ಮಾಡ್ಲಿಕತ್ತೀನಿ ನೋಡ್ರಿ ಈಗ.
ನಿನ್ನ ನಾನೇ ನಂದೆನು ವೆಂಕಟರಾಯ, ಎನ್ನನೇ ಸಲಹಬೇಕು, ಎನ್ನನೇ ಸಲಹಬೇಕು. ನಿನ್ನ ನಾನೇ ನಂದೆನು ನಿಗಮ ಗೋಚರ ಸ್ವಾಮಿ, ಪನ್ನಂಗ ಶಯನ ಪಾಗಡಲೊಡಯನೆ ಕೃಷ್ಣ, ನಿನ್ನ ನಾನೇ ನಂದೆನು ವೆಂಕಟರಾಯ, ಎನ್ನನೇ ಸಲಹಬೇಕು, ಎನ್ನನೇ ಸಲಹಬೇಕು. ಧೀರ ಸೋಮಕ ವೇದ ಚೋರ ತಮನ ಸಿಡಿ ವಾರಿಧಿಗಿಳಿದು ಪರ್ವತವನೆತ್ತಿ ದಾರುಣಿಯನು ಕದನುಜದಲ್ಲಡನಾದ ನಾರಸಿಂಹನೇ ನಿನಗೆ ಶರಣೆಂಬೆನಲ್ಲದೆ. ನಿನ್ನ ನಾನೇ ನಂದೆನು ವೆಂಕಟರಾಯ, ಎನ್ನ ನೀ ಸಲಹಬೇಕು, ಎನ್ನ ನೀ ಸಲಹಬೇಕು. ನೀರುಳು ಪೊಕ್ಕವನೆಂದೆನೆ ಬೆನ್ನಲಿ ಭಾರ ಪೊತ್ತವನೆಂದೆನೆ ಮಣ್ಣನೆ ನೆಗೆದು ಮೇರು ಮೆದವನೆಂದೆನೆ ಹಿರಣ್ಯ ಕನುದುರು ಬಗೆದು ನರಹರಿ ಎಂದೆನಲ್ಲವೇ. ನಿನ್ನ ನಾನೇ ನಂದೆನು ವೆಂಕಟರಾಯ, ಎನ್ನ ನೀ ಸಲಹಬೇಕು, ಎನ್ನ ನೀ ಸಲಹಬೇಕು. ಧರೆಯ ದಾನವ ಬೇಡಿ ನೆಲವ ಈರಡಿ ಮಾಡಿ ಪರಶುವನೆ ಪಿಡಿದು ಕ್ಷತ್ರಿಯರ ಸವರಿದೆ ಚರಣದಿ ಪಾಷಾಣ ಹೆಣ್ಣು ಮಾಡಿದ ಪುಣ್ಯ ಯಾದವ ಪತಿ ಶರಣೆಂಬೆನಲ್ಲದೆ. ನಿನ್ನ ನಾನೇ ನಂದೆನು ವೆಂಕಟರಾಯ, ಎನ್ನ ನೀ ಸಲಹಬೇಕು, ಎನ್ನ ನೀ ಸಲಹಬೇಕು. ತಿರುಕಹಾರವನೆಂದೆನೆ ಹೆತ್ತ ತಾಯಿಯ ಶಿರವ ತರಿದವನೆಂದೆನೆ ವನವಾಸಕ್ಕೆ ಬರದಿ ಚರಿಸಿದವನೆಂದೆನೆ, ಪೂತಣಿಯ ಸೆರಕು ಮಾಡದೆ ಕೊಂದ ಹರಿಯಂದೆನಲ್ಲದೆ ನಿನ್ನ ನಾನೇನಂದೆನೋ ವೆಂಕಟರಾಯ ಎನ್ನನಿ ಸಲಹಬೇಕು. ಚಿತ್ತಜ ಕೋಟಿ ಲಾವಣ್ಯ ತೇಜದಿ ಬಂದು ಉತ್ತಮ ಸ್ತ್ರೀಯರ ವೃತವನೇ ಅಳಿದು ಮತ್ತೆ ಕಲ್ಕಿಯಾಗಿ ಯವನರ ಕೆಡುಗಿದೆ ಹತ್ತವತಾರದಿ ಹಯವದನ ಎಂದೇ ನಿನ್ನ ನಾನೇನಂದೆನೋ ವೆಂಕಟರಾಯ ಎನ್ನನಿ ಸಲಹಬೇಕು, ಎನ್ನ ನೀ ಸಲಹಬೇಕು. ಬತ್ತಲೇ ನಿಂತವನೆಂದೆನೆ ತೇಜಿಯ ನೆರಿ ಬತ್ತಿ ನಡೆದವನೆಂದೆನೆ ಬಾರಿ ಬಾರಿಗೂ ಮತ್ತೆ ಹುಟ್ಟುವೆನೆಂದೆನೆ ಆದಿಕೇಶವರಾಯ ಭಕ್ತವತ್ಸಲನೆಂದು ಹೊಗಳಿದೆನಲ್ಲದೆ ನಿನ್ನ ನಾನೇನಂದೆನೋ ವೆಂಕಟರಾಯ ಎನ್ನನಿ ಸಲಹಬೇಕು, ಎನ್ನನಿ ಸಲಹಬೇಕು, ಎನ್ನನಿ ಸಲಹಬೇಕು, ಎನ್ನನಿ.
ನೋಡಿದ್ರಲ್ಲ, ಇಷ್ಟೆಲ್ಲ ಕೆಲಸ ಮಾಡ್ಕೋತ ಎಷ್ಟು ಚಂದ ಹಾಡು. ಆ ಹಾಡು ಮುಗಿಯೋವರೆಗೂ ಎಲ್ಲೋ ಹೋಗ್ಬಿಟ್ಟಿದ್ವೇನೋ ಅಂತ ಅನಿಸ್ತದ. ಇದು ನನ್ನ ಫ್ರೆಂಡ್ ಉಮಾ ಗೋಡ್ಕಿಂಡಿ ಅವರು ಹಾಡಿದ್ದು. ಅವ್ರ ವಾಯ್ಸ್ ಕೇಳಿದ್ರೆ ನಿಮಗೆಲ್ಲ ಗೊತ್ತಾಗ್ಬಿಡ್ತದೆ ಇವರೇ ಹಾಡಿದ್ದು ಅಂತ ಹೇಳಿ. ಭಾಳ ಚಂದಿತ್ತು ಹಾಡ, ವೆಂಕಟರಮಣಂದ ಹಾಡು. ಈಗ ನೋಡ್ರಿ, ಆ ಹಾಡು ಕೇಳ್ಕೊತ ಕೇಳ್ಕೊತ ನಾವು ಎಲ್ಲ ಮಿಕ್ಸಿ ಹಾಕ್ಕೊಂಡೆ, ಹೆಸರು ಕಾಳೆಲ್ಲ ಮಿಕ್ಸಿ ಹಾಕ್ಕೊಂಡು ಚಾಳಣಿ ಚಾಳಿಸ್ಕೊಂಡು ಈಗ ಸ್ವಲ್ಪ ಬೆಲ್ಲ ಕರಗಿಸ್ಕೊಳ್ಳೋದು ಅಷ್ಟ. ಆಣ ಮಾಡಬಾರ್ದ್ರಿ, ಗಟ್ಟಿ ಆಗ್ತಾವೆ ಉಂಡೆ. ಬರೀ ಬೆಲ್ಲ ಕರಗಿಸುವವರೆಗೂ ಅಷ್ಟ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬೆಲ್ಲ ಕರಗಿಸ್ಕೊಂಡು ಈಗ ಉಂಡೆ ಕಟ್ಟಿಬಿಡ್ತೀನಿ. ಹಂಗೆ ಮತ್ತು ಬುಂದಿ ಉಂಡಿದು ಪಾಕದೊಳಗೆ ಹಾಕೀವಿ ನಾವು. ಒಂದು ಸ್ವಲ್ಪ ಮಿಕ್ಸಿಗೆ ಹಾಕಿದೆ, ದೊಡ್ಡ ದೊಡ್ಡ ಇದ್ದದ್ದು, ಉಳಿದು ಸಣ್ಣ ಸಣ್ಣ ಬುಂದಿ ಕಾಳುಗಳನ್ನು ಹಂಗೆ ಹಾಕಿದ್ವಿ. ಅವೆಲ್ಲ ಪಾಕ ಹೀರ್ಕೊಳ್ಳಿ ಅಂತೇಳಿ ಹಂಗೆ ಬಿಟ್ಟಿನ್ರಿ. ಈಗ ಈ ಉಂಡೆ ಕಟ್ಟು ತನಕ ಅವೆಲ್ಲ ಪಾಕ ಹೀರ್ಕೋತಾವ. ಹಾಗೆ ಹೆಸರು ಉಂಡಿನೂ ಮಾಡೋಣಂತ, ಬುಂದಿ ಉಂಡಿನೂ ಮಾಡೋಣಂತ, ಖಾರ ಬುಂದಿನೂ ಮಾಡಿ ನೈವೇದ್ಯ ಮಾಡೋಣಂತ್ರಿ. ಈಗ ಉಂಡೆ ಕಟ್ತೀನಿ. ಮತ್ತು ಇದನ್ನು ಇನ್ನೂ ಒಂದು ಟೈಪ್ ಮಾಡೋದು ತೋರಿಸ್ತೇನೆ ರೀ ನಾನು. ಎರಡು ಮೆಥಡ್, ಎರಡು ಅಥವಾ ಮೂರು ಮೆಥಡ್ ಬರ್ತಾವೆ. ಒಂದು ಮೆಥಡ್ ನಾ ಆಲ್ರೆಡಿ ತೋರಿಸಿದ್ದದ. ಈಗ ಇದು ಬೆಲ್ಲ ಕರಗಿಸಿ ಮಾಡೋದು. ಆಣ ಮಾಡಿನೂ ಭಾಳ ಮಂದಿ ಮಾಡ್ತಿರ್ತಾರೆ, ಖರೆ ಆಣ ಮಾಡಿ ಮಾಡಿದ್ರೆ ಗಟ್ಟಿ ಆಗ್ತಾವ್ರಿ ಉಂಡೆ. ಅದಕ್ಕೇನದ ಇದು ನಾನು ಬರೀ ಬೆಲ್ಲ ಕರಗಿಸೋ ತನಕ ಅಷ್ಟೇ ತುಪ್ಪ ಒಂದು 2-3 ಸ್ಪೂನ್ ತುಪ್ಪ ಹಾಕಿ ನಮಗೆ ಸಮ ಸಮ ಬೆಲ್ಲ ತೊಗೋಬೋದು. ಭಾಳ ಸ್ವೀಟ್ ತಿಂತೀವಿ ಅಂದ್ರೆ ಸಮ ಸಮ, ಇಲ್ಲ ನಮಗೆ ಸ್ವೀಟ್ ಕಡಿಮೆ ಬೇಕಾಗ್ತದ ಅಂದ್ರೆ ಸ್ವಲ್ಪ ಕಡಿಮೆ ತಗೊಳ್ಳೋದು. 2 ವಾಟಗಕ್ಕೆ 1.5 ವಾಟಗ ಬೆಲ್ಲ ಹಾಕಿ ಕರಗಿಸ್ಕೊಳ್ಳೋದು. ಈಗ ಹೆಸರು ಉಂಡೆ ಮಾಡೋದಾಯಿತು. ಇನ್ನು ಬುಂದೆ ಉಂಡೆ ನೋಡ್ರಿ ರೆಡಿ ಆಗ್ಲಿಕ್ಕತ್ತು. ನೀವು ಅಂಗಡಿ ಒಳಗೆ ಮಾಡಿದ ಹಂಗೆ ಆಗಿರ್ತಾವ, ಟೇಸ್ಟಿಯಾಗಿರ್ತಾವ. ಅದನ್ನು ಕೂಡ ವೆಂಕಟರಮಣನಿಗೆ ಪ್ರಿಯವಾದ ಲಡ್ಡು ಅಂದ್ರೆ ಬುಂದೆ ಲಡ್ಡು ನೋಡ್ರಿ. ಅದಕ್ಕೆ ಇವತ್ತು ಟೈಮ್ ಸಿಕ್ಕಿತ್ತು, ಮಾಡ್ಲಿಕ್ಕತ್ತೀನಿ. ಒಂದು ಅರ್ಧ ಗಂಟೆ ಇದೆಲ್ಲ ಹೀರ್ಕೊಳಿಕ್ಕೆ ಬೇಕು. ಆದ್ರೆ ಒಂದು 40 ಮಿನಿಟ್ಸ್ನೊಳಗೆ ಎಲ್ಲ ಆಗ್ಬಿಡ್ತಾವೆ ನೋಡ್ರಿ. ಇಷ್ಟು ನಾನೆಲ್ಲ ಮಾಡಿದ್ದು ಅಷ್ಟು ಟೈಮ್ ತೊಗೊಂಡದ. ಮೊದಲೇ ನಮ್ಮ ಹತ್ರ ಇದು ಹಿಟ್ಟು ಎಲ್ಲ ರೆಡಿ ಇತ್ತು ಅಂತಂದ್ರೆ, ಹೆಸರು ಕಾಳು ಹಿಟ್ಟು ಅದು ಅದೇನು ಟೈಮ್ ತೊಗೊಳಂಗಿಲ್ಲ. ನಾನು ಎಲ್ಲ ಹುರ್ಕೊಳ್ಳೋದು ಎಲ್ಲಾನೇ ಮಾಡಿದ್ನಲ್ರಿ, ಹಿಂಗಾಗಿ ಟೈಮ್ ಹಿಡೀತು ನೋಡ್ರಿ. ಎರಡೂ ಥರದ ಲಡ್ಡು ಮತ್ತು ಖಾರ ಬುಂದಿ ರೆಡಿ ಆಯಿತು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನೋಡ್ರಿ, ಇವತ್ತು ನಮ್ಮ ಮನೆಯೊಳಗಿನ ಪೂಜಾರಿ ಪದ್ಮಾವತಿ ವೆಂಕಟರಮಣಂದು ಮದುವೆ ಆದ ಫೋಟೋ ಎಲ್ಲರ ಮನೆಯೊಳಗೂ ಇಡ್ಬೇಕ್ರಿ. ಎಷ್ಟೋ ಸಾರಿ ಹೇಳಿದ್ದಾಗ್ಯದ, ಅದಕ್ಕೆ ನಿನ್ನಿನ ದಿವಸ ಹೇಳಲಿಕ್ಕೆ ಹೋಗಲಿಲ್ಲ ನಾನು. ಇದು ಫೋಟೋ ಎಲ್ಲರ ಮನೆಯೊಳಗೂ ಇಡ್ರಿ, ಯಾಕಂದ್ರೆ ಎಷ್ಟೋ ಮಂದಿದು ಲಗ್ನದ್ದು ಇವೆಲ್ಲ ವಿಳಂಬ ಆಗ್ತಿರ್ತಾವೆ. ಈ ಫೋಟೋ ಒಂದು ಇತ್ತಂದ್ರೆ ಎಷ್ಟೋ ಕಷ್ಟಗಳಿಗೆ ಸೊಲ್ಯೂಷನ್ ಇರ್ತದೆ. ಆದರೆ ಯಾವುದೇ ಆತು ನಂಬಿಕೆಗಳ ಮೇಲೂ ನಿಂತದ್ರಿ, ನಂಬಿಕೆ ಅನ್ನೋದು ಇರಬೇಕು. ನೋಡ್ರಿ, ಇವತ್ತಿನ ಪೂಜಾ ಮತ್ತು ಹಂಗೆ ಗೋಡಂಬಿ ಮನುಕ ಕಲ್ಸಕ್ರಿನೂ ನೈವೇದ್ಯ ಆಗಿತ್ತು. ಮತ್ತು ಬುಂದಿ ಲಡ್ಡುನು, ಖಾರ ಬುಂದಿ, ಸ್ವೀಟ್ ಬುಂದಿ, ಅದ್ರ ಜೊತೆಗೆ ಹೆಸರು ಉಂಡಿನೂ ನೈವೇದ್ಯ ಆಯಿತು. ಇಷ್ಟು ಮಾಡೀನಿ. ಅಡುಗೆ ವಿಡಿಯೋ ಬರಲಿಲ್ಲ ಅನ್ಬೇಡ್ರಿ, ಯಾಕಂದರೆ ಇದೇ ವಿಡಿಯೋನೇ ಭಾಳೋ ತನಕ ಆಯಿತು. ಇನ್ನು ಅಡುಗೆ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಹಾಫ್ ಆ್ಯನ್ ಅವರ್ 35 ನಿಮಿಷ ಅದೇ ಆಗಿಬಿಡ್ತಿತ್ತು. ಹೆಂಗೂ ರೆಗ್ಯುಲರ್ ಆಗಿ ನಮ್ಮ ಡೈಲಿ ವ್ಲಾಗ್ಸ್ ಬಂದೇ ಬರ್ತಾವೆ, ಅಡುಗೆ ವಿಡಿಯೋ ನೋಡೇ ಇರ್ತೀರಿ. ಇವತ್ತು ಸಿಂಪಲ್ ಆದ ಅಡುಗೆ ಮಾಡೀನಿ ರೀ. ಅನ್ನ ಹುಳಿ ಅಷ್ಟ ಆಗಿತ್ತು. ಆದರೆ ಹುಳಿ ರೆಸಿಪಿ ನಾನು ವಿಡಿಯೋ ಮಾಡಬೇಕಾಗಿತ್ತು ಅಂಥೇಳಿ ಆಮೇಲೆ ಅನ್ನಿಸ್ತು. ಅದಕ್ಕೇನದ ಅದನ್ನು ನೆಕ್ಸ್ಟ್ ಟೈಮ್ ನಾನು ಅಪ್ಲೋಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಏನ್ ಸವಿ ಆಹಾ ಏನ್ ಸವಿ, ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಏನ್ ಸವಿ ಏನ್ ಸವಿ ಹರಿನಾಮ.